ಶ್ರೀ ಗುರು ಚರಿತ್ರೆ ಮೂವತ್ತಾರನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನೇ, ಗುರು ಮಹಿಮೆಯ ಮುಂದಿನ ಭಾಗವನ್ನು ಹೇಳುತ್ತೇನೆ, ಆಲಿಸು. ಗಾಣಗಾಪುರದಲ್ಲಿ ಆಶಾರಹಿತನಾದ ಸದಾಚಾರಿ ಬ್ರಾಹ್ಮಣನಿದ್ದನು. ಆತನು ಪರಾನ್ನ ಊಟ ಮಾಡುತ್ತಿರಲಿಲ್ಲ. ಅದು ಆತನ ವ್ರತವಾಗಿತ್ತು. ನಿತ್ಯ ಮದಕರಿ ಬೇಡಿ ತಂದು ಮನೆಯಲ್ಲಿ ಊಟ ಮಾಡುವುದು ಆತನ ಪದ್ಧತಿಯಾಗಿತ್ತು. ಆತನ ಹೆಂಡತಿಗೆ ಇದು ಸರಿ ಬರುತ್ತಿರಲಿಲ್ಲ. ಗಾಣಗಾಪುರದಲ್ಲಿ ನಿತ್ಯದಲ್ಲೂ ಬ್ರಾಹ್ಮಣ ಆರಾಧನೆ ನಡೆಯುತ್ತಿದ್ದರೂ ಒಂದು ದಿನವಾದರೂ ಮೃಷ್ಟಾನ್ನ ಉಣ್ಣುವ ಭಾಗ್ಯ ಪಡೆಯದ ನಾನೆಂಥ ಹತಭಾಗಿನಿ ಎಂದು ಅವಳು ಮನದಲ್ಲಿಯೇ ಮರುಗುತ್ತಿದ್ದಳು. ಈ ವಿಷಯವು ಗುರುಗಳಿಗೆ ಗೊತ್ತಾಯಿತು. ಆ ಬ್ರಾಹ್ಮಣನನ್ನು ಕರೆದು, ಇಂದು ನೀನು ವ್ರತವನ್ನು ಮುರಿದುಕೊಂಡು ನಿನ್ನ ಹೆಂಡತಿಯ ಅಪೇಕ್ಷೆಯಂತೆ ಔತಣ ಸ್ವೀಕರಿಸು ಎಂದು ಆಜ್ಞೆ ಮಾಡಿದರು. ವಿಪ್ರನು ಗುರುವಾಜ್ಞೆ ಮೀರಲಾರದೆ ಆಗಲಿ ಎಂದು ಮನೆಗೆ ಬಂದನು. ಶ್ರೀಮಂತ ಬ್ರಾಹ್ಮಣರೊಬ್ಬರು ಅವರ ಮನೆಗೆ ಔತಣ ಕೊಡಲು ಬಂದರು. ಇಂದು ನಮ್ಮ ಸಮಾರಾಧನೆಯ ಸೇವೆ ಇದೆ, ದಂಪತಿಗಳಿಬ್ಬರೂ ಊಟಕ್ಕೆ ಬರಬೇಕೆಂದು ಆಮಂತ್ರಿಸಿ ಹೋದನು. ಸಮಾರಾಧನೆ ನಡೆಯಿತು. ಬ್ರಾಹ್ಮಣ ದಂಪತಿಗಳು ಒಂದೆಡೆಗೆ ಊಟಕ್ಕೆ ಕುಳಿತಿದ್ದರು. ಎಲೆಯಲ್ಲಿ ನಾನಾ ಥರದ ಪಕ್ವಾನ್ನಗಳನ್ನು ಬಡಿಸಿದ್ದರು. ಆದರೆ ಆ ನಾರಿಗೆ ಮಾತ್ರ ತಾನು ನಾಯಿಗಳೊಂದಿಗೂ ಹಂದಿಗಳೊಂದಿಗೂ ಒಂದೇ ಎಲೆಯಲ್ಲಿ ಊಟ ಮಾಡುತ್ತಿರುವಂತೆ ಭಾಸವಾಗತೊಡಗಿತು. ಊಟ ಮಾಡುವುದಕ್ಕೆ ಅಸಹ್ಯವೆನಿಸಿತು. ಮನೆಗೆ ಬರುವಾಗ ಅವಳು ಪತಿಯೆದುರು ತನ್ನ ಸ್ಥಿತಿಯನ್ನು ಹೇಳಿದಳು. ಅದಕ್ಕೆ ವಿಪ್ರನು ಅವಳ ಮೇಲೆ ಹರಿಹಾಯುತ್ತಾ, ನಿನ್ನ ದುರಾಸೆಯನ್ನು ತೃಪ್ತಿಪಡಿಸುವುದಕ್ಕಾಗಿ ಗುರುವಾಜ್ಞೆ ಮೀರಲಾರದೆ ನಾನು ನನ್ನ ವ್ರತ ಕೆಡಿಸಿಕೊಂಡು ಹಂದಿ ನಾಯಿಗಳೊಂದಿಗೆ ಊಟ ಮಾಡಬೇಕಾಯಿತು ಎಂದು ನುಡಿದನು. ಗುರುಗಳು ಆತನನ್ನು ಕರೆಸಿ, ಈಗೇನು ನಿನ್ನ ವ್ರತ ಭಂಗವಾಗಿಲ್ಲ. ನಿನ್ನ ಹೆಂಡತಿಯ ಅಪೇಕ್ಷೆ ತೀರಿಸುವುದಕ್ಕಾಗಿ ನಾವೇ ನಿನಗೆ ಆಜ್ಞೆ ಮಾಡಿದ್ದರಿಂದ ನಿನಗೆ ವ್ರತಭಂಗದ ದೋಷ ತಟ್ಟಲಾರದು. ಇನ್ನು ಮುಂದೆ ನಿನ್ನ ಹೆಂಡತಿಯು ಎಂದೆಂದೂ ಪರಾನ್ನ ಭೋಜನಕ್ಕೆ ಅಪೇಕ್ಷೆ ಪಡಲಾರಲು ಎಂದು ನಗುತ್ತಾ ನುಡಿದರು. ಮತ್ತು ಆ ಬ್ರಾಹ್ಮಣನನ್ನು ಕುರಿತು, ಗುರು, ಶಿಷ್ಯ, ಮಾವ, ಸೋದರ ಮಾವ, ಸಾಧು ಸಜ್ಜನರು ಇಂಥವರ ಮನೆಗೆ ಊಟಕ್ಕೆ ಹೋದರೆ ಅದು ಪರಾನ್ನವೆಂದು ತಿಳಿಯಬಾರದು. ಜಿಪುಣ, ಸ್ತ್ರೀಘಾತುಕ, ಗರ್ವಿಷ್ಠ, ವಂಚಕ ಇಂಥವರ ಮನೆಯಲ್ಲಿ ಎಂದೆಂದೂ ಊಟ ಮಾಡಬಾರದು. ದಿನಾಲು ಉಷಃ ಕಾಲದಲ್ಲೆದ್ದು ಗುರು ಹಿರಿಯರನ್ನು ವಂದಿಸಿ ಬಹಿರ್ದೆಸೆಗೆ ಹೋಗಿ ಬರಬೇಕು. ನಿತ್ಯ ಪ್ರಾತಃ ಸ್ನಾನ ಮಾಡಬೇಕು. ಸಂಧ್ಯಾವಂದನೆ, ಗಾಯತ್ರಿ ಜಪ, ದೇವತಾರ್ಚನೆಗಳನ್ನು ಎಂದೆಂದೂ ಬಿಡಬಾರದು ಎಂದು ಗುರುಗಳು ಬ್ರಾಹ್ಮ ಆ ಬ್ರಾಹ್ಮಣನಿಗೆ ಆಚಾರ ಧರ್ಮವನ್ನು ತಿಳಿಸಿ ಹೇಳಿ ತೊಡಗಿದರೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಮೂವತ್ತಾರನೇ ಅಧ್ಯಾಯವು ಮುಕ್ತಾಯವಾಯಿತು.
ಶ್ರೀ ಗುರುಚರಿತ್ರೆ ಮೂವತ್ತೇಳನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕ ಗುರುಗಳು ಆ ಬ್ರಾಹ್ಮಣನಿಗೆ ಆಚಾರ ಧರ್ಮೋಪದೇಶಗಳನ್ನು ಮುಂದುವರಿಸುತ್ತಾ, ಬ್ರಾಹ್ಮಣನಾದವನ ಮನೆಯಲ್ಲಿ ಗೋವು, ಕೃಷ್ಣಾರ್ಜಿನ, ದರ್ಬೆ, ಒಣಕಟ್ಟಿಗೆಗಳು ಸದಾಕಾಲ ಇರಬೇಕು. ಮನೆಯನ್ನು ಸ್ವಚ್ಛವಾಗಿ ಸಾರಿಸಿ ಇಡಬೇಕು. ದೇವರ ಮನೆಯಲ್ಲಿ ರಂಗವಲ್ಲಿ ಹಾಕಬೇಕು. ಮಾನಸ ಪೂಜೆಯು ಅತ್ಯಂತ ಮಹತ್ವದಾಗಿರುವುದರಿಂದ ಅದನ್ನು ಆಚರಿಸಬೇಕು. ದೇವರ ಮೂರ್ತಿ ಪ್ರತಿಮಾದಿಗಳನ್ನು ಪೂಜಿಸಿದರೆ ಅವೇ ದೇವರಾಗಿ ಫಲ ಕೊಡುವವು. ವಿಷ್ಣುವಿಗೆ ತುಳಸಿ, ಶಿವನಿಗೆ ಬಿಲ್ವ, ಗಣಪತಿಗೆ ಗರಿಕೆ ಇವು ಅತ್ಯಂತ ಪ್ರೀತಿಯ ವಸ್ತುಗಳಾಗಿರುವುದರಿಂದ ಅವುಗಳಿಂದಲೇ ದೇವತಾ ಪೂಜೆ ಮಾಡಬೇಕು. ಪವಿತ್ರ ಸ್ನಾನದ ಮೇಲೆ ಕುಳಿತು ಪವಿತ್ರಾಸನದ ಮೇಲೆ ಕುಳಿತು ಪ್ರಾಣಾಯಾಮ ಮಾಡಬೇಕು. ಮಧ್ಯಾಹ್ನದ ವೇಳೆಗೆ ಮನೆಗೆ ಬಂದ ಅತಿಥಿ ಯಾವ ಕುಲದವನಾದರೂ ಆತನನ್ನು ಊಟ ಕೊಟ್ಟು ಸಂತೃಪ್ತಿ ಪಡಿಸಬೇಕು. ಊಟಕ್ಕೆ ಮುತ್ತುಗ, ಬಾಳೆ, ತಾವರೆಯ ಎಲೆಗಳನ್ನು ಉಪಯೋಗಿಸಬೇಕು. ಕಂಚಿನ ಪಾತ್ರೆಯಲ್ಲಿ ಊಟ ಮಾಡಬಹುದು. ಮೊದಲು ಪಾಯಸ, ನಡುವೆ ಬಿರುಸಾದ ಅನ್ನ, ಊಟದ ಕೊನೆಯಲ್ಲಿ ಮೊಸರನ್ನವನ್ನು ಊಟ ಮಾಡಬೇಕು. ಊಟವಾದ ಮೇಲೆ ತಾಂಬೂಲ ಸೇವಿಸಬೇಕು. ಬಹಳ ಉಪ್ಪು ಹಾಕಿದ ಅನ್ನ, ತಂಗಳ ಅನ್ನ, ಬಹಳ ಪದಾರ್ಥಗಳು ಕೂಡಿದ ಅನ್ನವನ್ನು ಉಣ್ಣಬಾರದು. ಆದರೆ ತುಪ್ಪ ಅಥವಾ ಎಣ್ಣೆಯಲ್ಲಿ ಕರಿದ ಅನ್ನಕ್ಕೆ ದೋಷವಿಲ್ಲ. ಊಟವಾದ ಮೇಲೆ ಒಂದು ಪ್ರಹರದವರೆಗೆ ವೇದಾಧ್ಯಯನ ಮಾಡಬೇಕು. ಸ್ಮಶಾನ, ನದಿ ತೀರ, ನಾಲ್ಕು ದಾರಿ ಕೊಡುವ ಜಾಗೆ, ಮುರುಕಗುಡಿ ಇಂಥದಲ್ಲಿ ಮಲಗಬಾರದು. ಬ್ರಾಹ್ಮಣನೇ, ಹೀಗೆ ಪರಾಶರ ಋಷಿಗಳು ಆಚರಣೆಯ ಧರ್ಮವನ್ನು ಹೇಳಿರುವರು. ಹೀಗೆ ಶ್ರದ್ಧೆಯಿಂದ ಆಚರಿಸುವವನಿಗೆ ದುಃಖ ದಾರಿದ್ರ್ಯಗಳಿಲ್ಲ. ಲಕ್ಷ್ಮಿಯು ತಾನೇ ಅಂಥವನ ಮನೆಯಲ್ಲಿ ವಾಸವಾಗುವಳು. ಆತನು ಬ್ರಹ್ಮಜ್ಞಾನಿಯಾಗುವನು ಎಂದು ಹೇಳಿದರು. ಆ ಬ್ರಾಹ್ಮಣನು ಗುರುಗಳಿಗೆ ವಂದಿಸುತ್ತಾ, ಕೃಪಾಸಾಗರನೇ, ನಮ್ಮಂಥ ದೀನ ಭಕ್ತರನ್ನು ಉದ್ಧರಿಸುವುದಕ್ಕಾಗಿ ಅವತರಿಸಿ ಬಂದ ಪರಮಾತ್ಮ ನೀನು. ನಿನ್ನ ಕೃಪಾ ಕಟಾಕ್ಷಕ್ಕೊಳಗಾಗುವವನಿಗೆ ತಾನಾಗಿಯೇ ಜ್ಞಾನೋದಯವಾಗುವುದು ಎಂದು ಸ್ತುತಿಸಿದನು. ಸಂಪ್ರೀತನಾದ ಶ್ರೀ ಗುರುನಾಥನು ಆ ಬ್ರಾಹ್ಮಣನಿಗೆ ಅನುಗ್ರಹ ಮಾಡಿದನೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಮೂವತ್ತೇಳನೇ ಅಧ್ಯಾಯವು ಮುಕ್ತಾಯವಾಯಿತು.
ಶ್ರೀ ಗುರುಚರಿತ್ರೆ ಮೂವತ್ತೆಂಟನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕ, ಗಾಣಗಾಪುರದಲ್ಲಿ ದಿನಾಲೂ ಗುರು ಸಮ್ಮುಖದಲ್ಲಿ ಬ್ರಾಹ್ಮಣ ಸಮಾರಾಧನೆ ನಡೆಯುತ್ತಲೇ ಇತ್ತು. ಒಂದು ದಿನ ಭಾಸ್ಕರನೆಂಬ ಹೆಸರಿನ ಕಾಶ್ಯಪ ಗೋತ್ರದ ಬಡ ಬ್ರಾಹ್ಮಣನೊಬ್ಬನು ಗುರುಗಳ ದರ್ಶನಕ್ಕಾಗಿ ದೂರದ ಊರಿನಿಂದ ಬಂದಿದ್ದನು.
ಆತನಿಗೆ ಶ್ರೀ ಗುರುಗಳಿಗೆ ಭಿಕ್ಷೆ ಮಾಡಿಸಬೇಕೆಂಬ ಅಭಿಲಾಷೆ ಇತ್ತು. ಆದರೆ ಅವನು ಊರಿನಿಂದ ತಂದ ಅಕ್ಕಿ, ಬೇಳೆ, ಬೆಲ್ಲ, ಗೋಧಿ ಹಿಟ್ಟು, ತುಪ್ಪ ಮುಂತಾದವುಗಳು ಮೂರು ನಾಲ್ಕು ಜನರಿಗೆ ಸಾಲುವಷ್ಟು ಮಾತ್ರ ಇದ್ದವು. ಗುರುಗಳಿಗಾದರೋ ಅಪಾರವಾದ ಶಿಷ್ಯ ಸಮುದಾಯವಿತ್ತು. ಹೀಗಾಗಿ ಮುಂದೆ ಹೇಗೆ ಮಾಡುವುದೆಂದು ಆತನು ವಿಚಾರದ ಗೊಂದಲಕ್ಕೆ ಬಿದ್ದನು. ಅಷ್ಟರಲ್ಲಿ ಅಂದು ಸಮಾರಾಧನೆ ಮಾಡಿಸಿದ ಭಕ್ತರು ಬ್ರಾಹ್ಮಣರನ್ನೆಲ್ಲ ಊಟಕ್ಕೆ ಕರೆದರು. ಬ್ರಾಹ್ಮಣರೊಂದಿಗೆ ಭಾಸ್ಕರನೂ ಊಟ ಮಾಡಿ ಬಂದನು. ರಾತ್ರಿಯಾಗಲು ತಾನು ಊರಿನಿಂದ ಗಂಟು ಕಟ್ಟಿಕೊಂಡು ಬಂದಿದ್ದ ಸಾಮಗ್ರಿಗಳನ್ನು ತಲೆದಿಂಬಿಗಿಟ್ಟು ಕೊಂಡು ಮಠದ ಒಂದು ಮೂಲೆಯಲ್ಲಿ ಮಲಗಿದನು. ಭಾಸ್ಕರನಿಗೆ ಗುರುಗಳೆದುರು ತನ್ನ ಆಸೆ ಪರಿಸ್ಥಿತಿಗಳನ್ನು ಹೇಳಿಕೊಳ್ಳುವ ಧೈರ್ಯವಿರಲಿಲ್ಲ. ಹೀಗಾಗಿ ಮೂರು ತಿಂಗಳ ಕಾಲದವರೆಗೂ ದಿನನಿತ್ಯವೂ ಇದೇ ಕ್ರಮವು ನಡೆದು ಹೋಯಿತು. ಭಾಸ್ಕರನು ಗುರುಗಳಿಗೆ ಸಮಾರಾಧನೆ ಭಿಕ್ಷೆ ಮಾಡಿಸುವ ಉದ್ದೇಶದಿಂದ ಬಂದಿರುವನೆಂಬುದನ್ನು ತಿಳಿದುಕೊಂಡಿದ್ದ ಕೆಲವು ಕುತ್ಸಿತ ಬುದ್ಧಿಯ ಬ್ರಾಹ್ಮಣರು ಹಿಂದೆ ಮುಂದೆ ಆಡಿಕೊಳ್ಳುತ್ತಾ, ತಾನು ನೋಡಿದರೆ ಒಂದು ಪಾವು ಅಕ್ಕಿ ಕಟ್ಟಿಕೊಂಡು ಬಂದಿದ್ದಾನೆ, ಇಷ್ಟೆಲ್ಲ ಶಿಷ್ಯ ಬಳಗವಿದ್ದ ಗುರುಗಳಿಗೆ ಭಿಕ್ಷೆ ಮಾಡಿಸುತ್ತಾನಂತೆ, ಇವನ ಯೋಗ್ಯತೆ ನೋಡಿರಿ ಎಂದು ಮುಸಿಮುಸಿ ನಗುತ್ತಿದ್ದರು. ಭಾಸ್ಕರನು ಆ ಬ್ರಾಹ್ಮಣರ ವ್ಯಂಗೋಕ್ತಿಗಳನ್ನು ಅನಿವಾರ್ಯವಾಗಿ ಸಹಿಸಿಕೊಂಡು ಸುಮ್ಮನಿರುತ್ತಿದ್ದನು. ಒಂದು ದಿನ ಭಾಸ್ಕರನು ತಮಗೆ ಭಿಕ್ಷೆ ಮಾಡಿಸಬೇಕೆಂಬ ಆಸೆಯಿಂದ ಇಲ್ಲಿಗೆ ಬಂದಿದ್ ಬಂದಿರುವನೆಂಬ ವಿಷಯವು ಗುರುಗಳ ಕಿವಿಗೆ ಗುರುಗಳ ಕಿವಿಯವರೆಗೂ ತಲುಪಿಬಿಟ್ಟಿತು. ಗುರುಗಳು ಆತನನ್ನು ಕರೆದು, ಭಾಸ್ಕರ, ಇಂದು ನೀನೇ ಸ್ವಯಂಪಾಕ ಮಾಡಿ ನಮಗೆ ಭಿಕ್ಷೆ ಮಾಡಿಸಬೇಕು ಎಂದು ಆಜ್ಞೆ ಮಾಡಿದರು. ಭಾಸ್ಕರನು, ಆಗಲಿ ಗುರುಗಳೇ, ತಮ್ಮ ಅನುಗ್ರಹ ಎಂದು ನುಡಿದು ಗುರುಗಳಿಗೆ ನಮಸ್ಕಾರ ಮಾಡಿದನು. ಗುರುವಾಜ್ಞೆಯಂತೆ ಸ್ನಾನ ಮಾಡಿ ಬಂದು ತಾನು ಊರಿನಿಂದ ಕಟ್ಟಿಕೊಂಡು ಬಂದಿದ್ದ ಅಲ್ಪ ಪ್ರಮಾಣದ ಪದಾರ್ಥಗಳಿಂದಲೇ ಅಡುಗೆ ಸಿದ್ಧಪಡಿಸಿದನು. ಗುರುಗಳ ಹತ್ತಿರ ಬಂದು ಕೈಜೋಡಿಸಿ, ಸ್ವಾಮಿನ್, ಅಡುಗೆ ಸಿದ್ಧವಾಗಿದೆ ಎಂದು ಹೇಳಿದನು. ಹೊರಗೆ ಕುಳಿತಿದ್ದ ಕೆಲವು ಬ್ರಾಹ್ಮಣರು, ಇಂದು ಭಾಸ್ಕರನ ಸಮಾರಾಧನೆ ಎಂದ ಮೇಲೆ ನಾವೆಲ್ಲ ನಮ್ಮ ನಮ್ಮ ಮನೆಗಳಲ್ಲಿಯೇ ಊಟ ಮಾಡಬೇಕೆಂದಾಯಿತು. ಯಾಕೆಂದರೆ ಆತ ಕೇವಲ ಒಂದು ಪಾವನಷ್ಟು ಅಕ್ಕಿ ಮಾತ್ರ ಕಟ್ಟಿಕೊಂಡು ಬಂದಿದ್ದಾನೆ ಎಂದು ತಮ್ಮ ತಮ್ಮೊಳಗೆ ಮಾತನಾಡಿಕೊಂಡು ನಗುತ್ತಿರುವುದು ಗುರುಗಳ ಕಿವಿಗೆ ಬಿತ್ತು. ಗುರುಗಳು ತಮ್ಮ ಶಿಷ್ಯನಿಂದ ಹೊರಗಿದ್ದ ಬ್ರಾಹ್ಮಣರನ್ನೆಲ್ಲ ಒಳಗೆ ಕರೆಸಿಕೊಂಡರು ಮತ್ತು ಭಾಸ್ಕರನಿಂದ, ಈ ದಿವಸ ನಾನು ಬ್ರಾಹ್ಮಣ ಸಮಾರಾಧನೆ ಮಾಡಿಸುತ್ತೇನೆ, ನೀವೆಲ್ಲರೂ ಸ್ನಾನ ಮಾಡಿ ನಿಮ್ಮ ಕುಟುಂಬ ಪರಿವಾರ ಸಮೇತ ಊಟಕ್ಕೆ ಬರಬೇಕು ಎಂದು ಔತಣ ಹೇಳಿಸಿದರು. ಬ್ರಾಹ್ಮಣರಲ್ಲಿ ಕೆಲವರು ಮುಸಿ ಮುಸಿ ನಕ್ಕರು. ಭಾಸ್ಕರನ ಮಾತಿನಲ್ಲಿ ಬ್ರಾಹ್ಮಣರಿಗೆ ವಿಶ್ವಾಸವಿಲ್ಲವೆಂಬುದನ್ನು ಮನಗಂಡ ಗುರುಗಳು ಆ ಬ್ರಾಹ್ಮಣರನ್ನು ಕುರಿತು, ಬ್ರಾಹ್ಮಣೋತ್ತಮರೇ, ಇಂದು ನಮ್ಮ ಭಕ್ತ ಭಾಸ್ಕರನು ನಿಜವಾಗಿಯೂ ಎಲ್ಲ ಬ್ರಾಹ್ಮಣರಿಗೂ ತೃಪ್ತಿಯಾಗುವಂತೆ ಪಂಚಪಕ್ವಾನ್ನಗಳಿಂದ ಸಮಾರಾಧನೆ ಮಾಡಿಸುತ್ತಾನೆ. ನೀವೆಲ್ಲ ಬೇಗ ಬೇಗ ನಿಮ್ಮ ಮನೆ ಮಂದಿ ಪರಸ್ಥಳಗಳಿಂದ ಬಂದ ಅತಿಥಿ ಅಭಾಗ್ಯತರ ತರನ್ನೆಲ್ಲ ಕರೆದುಕೊಂಡು ಊಟಕ್ಕೆ ಬನ್ನಿ ಎಂದು ಅಪ್ಪಣೆ ಎಂದು ಅಪ್ಪಣೆ ಕೊಡಿಸಿದರು. ಗುರುಗಳೇ ಹೇಳಿದ ಮೇಲೆ ಮಠದಲ್ಲಿ ಸಮಾರಾಧನೆ ಇದೆ ಎಂಬುದು ಜನರಿಗೆ ವಿಶ್ವಾಸವಾಯಿತು. ಬಹುಶಃ ಮಠದಲ್ಲಿರುವ ಸಾಮಗ್ರಿಗಳಿಂದ ಗುರುಗಳೇ ಬೇರೆ ಅಡಿಗೆ ಮಾಡಿಸಬಹುದೆಂದು ಮಾತನಾಡಿಕೊಳ್ಳುತ್ತಾ ಅವರೆಲ್ಲ ಸ್ಥಾನ ಸ್ನಾನಕ್ಕೆ ತೆರಳಿದರು. ಭಾಸ್ಕರನಿಗೆ ಗುರುಗಳು ಆತ ಮಾಡಿದ ಅಡುಗೆಯನ್ನೆಲ್ಲ ತಂದು ತಮ್ಮ ಮುಂದೆ ಇಡುವಂತೆ ಆಜ್ಞೆ ಮಾಡಿದರು. ತಮ್ಮ ಹೆಗಲ ಮೇಲಿದ್ದ ಶಾಟಿಯನ್ನು ಆ ಅಡುಗೆಯ ಪಾತ್ರೆಗಳ ಮೇಲೆ ಮುಚ್ಚಿಸಿದರು. ನಂತರ ಆ ಶಾಟಿಯ ಮೇಲೆ ತೀರ್ಥವನ್ನು ಪ್ರೋಕ್ಷಿಸಿದರು. ಮಠದ ಆವರಣದಲ್ಲಿ ಒಂದು ಸಾವಿರ ಎಲೆಗಳನ್ನು ಊಟಕ್ಕಾಗಿ ಹಾಕಿಸಿದರು. ಊಟಕ್ಕೆ ಬಡಿಸುವ ಬ್ರಹ್ಮಚಾರಿಗಳಿಗೆ ಪಾತ್ರೆಗಳ ಮೇಲೆ ಹೊದಿಸಿದ ಶಾಟಿಯನ್ನು ಸಂಪೂರ್ಣವಾಗಿ ತೆರೆಯದೆ ಬೇರೆ ಬೇರೆ ಪಾತ್ರೆಗಳಲ್ಲಿ ತೋಡಿಕೊಂಡು ಊಟಕ್ಕೆ ಬಡಿಸತಕ್ಕದ್ದೆಂದು ಆಜ್ಞೆ ಮಾಡಿದರು. ಗುರುಗಳು ಮತ್ತೊಂದು ಸಲ ಎಲ್ಲ ಬ್ರಾಹ್ಮಣರನ್ನು ಭಾಸ್ಕರನಿಂದ ಊಟಕ್ಕೆ ಕರೆಸಿದರು. ಬ್ರಾಹ್ಮಣರೆಲ್ಲರೂ ತಮ್ಮ ಪರಿವಾರದೊಂದಿಗೆ ಬಂದು ಸಾಲಾಗಿ ಹಾಕಿದ್ದ ಎಲೆಗಳ ಮುಂದೆ ಕುಳಿತರು. ಗುರುಗಳಿಗೆ ಸ್ವಲ್ಪ ಎತ್ತರದ ಸ್ಥಳದಲ್ಲಿ ಎಲೆ ಹಾಕಲಾಗಿತ್ತು. ಬ್ರಹ್ಮಚಾರಿಗಳು ಬಡಿಸುವ ಕಾರ್ಯ ಪ್ರಾರಂಭಿಸಿದರು. ಅಷ್ಟರಲ್ಲಿ ಭಾಸ್ಕರನು ಗುರುಗಳ ಪಾದಪೂಜೆ ಮುಗಿಸಿದ್ದನು. ತೀರ್ಥಗಂಧಗಳನ್ನು ಊಟಕ್ಕೆ ಕುಂಡ್ರುವವರಿಗೆ ಕೊಡಲಾಯಿತು. ಅನ್ನಪೂರ್ಣ ಸ್ತೋತ್ರದ ನಂತರ ಗುರುಗಳ ಜೈಜೈಕಾರದೊಂದಿಗೆ ಬ್ರಾಹ್ಮಣ ಭೋಜನವು ಪ್ರಾರಂಭವಾಯಿತು. ಅನ್ನ, ಸಾರು, ಪಾಯಸ, ಪರಮಾನ್ನ, ತುಪ್ಪ ಮುಂತಾದವುಗಳನ್ನು ಎಷ್ಟೆಷ್ಟು ಬಡಿಸಿದರೂ ಆ ಪಾತ್ರೆಗಳು ಬರಿದಾಗಲೇ ಇಲ್ಲ. ಇದನ್ನು ಕಂಡು ಜನರು ಬೆರಗಾದರು. ಬಂದ ಬ್ರಾಹ್ಮಣರನ್ನೆಲ್ಲ ಯಥೇಚ್ಛವಾಗಿ ಊಟ ಮಾಡಿ ಸಂತೃಪ್ತರಾದರು. ತುಪ್ಪದ ಪಾತ್ರೆಯಲ್ಲಿದ್ದ ಎರಡು ಸೇರು ತುಪ್ಪದಲ್ಲಿ ಒಬ್ಬೊಬ್ಬರು ಎರಡೆರಡು ದೊಣ್ಣೆ ತುಪ್ಪ ಹಾಕಿಸಿಕೊಂಡು ಉಂಡರು. ಪಾತ್ರೆಯಲ್ಲಿಯ ತುಪ್ಪ ಮೊದಲಿನದಷ್ಟೇ ಉಳಿದಿತ್ತು. ಬ್ರಾಹ್ಮಣ ಭೋಜನ ಮುಗಿದು ಊರೊಳಗಿನ ಇತರ ಜನಾಂಗದವರು ಬಂದು ಊಟ ಮಾಡಿದರು. ಆದರೂ ಅಡಿಗೆ ತೀರಲಿಲ್ಲ. ಎಲ್ಲರೂ ಉಂಡು ತೃಪ್ತರಾದ ಮೇಲೆ ಭಾಸ್ಕರನು ಊಟ ಮಾಡಿದನು. ನಂತರ ಗುರುವಾಜ್ಞೆಯಂತೆ ಶೇಷಾನ್ನವನ್ನು ಪಾತ್ರೆ ಸಮೇತ ನದಿಗೆ ಹೊತ್ತುಕೊಂಡು ಹೋಗಿ ಸುರುವಿದನು. ಜಲಚರ ಪ್ರಾಣಿಗಳೆಲ್ಲವೂ ಗುರುಪ್ರಸಾದದಿಂದ ಸಂತೃಪ್ತಿ ಹೊಂದಿದವು. ನಂತರ ಗುರುಗಳು ಭಾಸ್ಕರನನ್ನು ಕರೆದು, ನೀನು ಮಾಡಿಸಿದ ಭಿಕ್ಷೆ ಹಾಗೂ ಬ್ರಾಹ್ಮಣ ಸಮಾರಾಧನೆಯಿಂದ ನಾವು ಸಂತೃಪ್ತರಾದೆವು ಎಂದು ನುಡಿಯಲು ಭಾಸ್ಕರನು ಭಕ್ತಿ ಪುಲಕಿತನಾಗಿ, ಗುರುದೇವ, ಇದೆಲ್ಲ ನಿಮ್ಮ ಲೀಲೆ ಹೊರತು ಪಾಮರರಾದ ನಾನು ಸಾವಿರಾರು ಜನರನ್ನು ಊಟ ಮಾಡಿಸಲು ಹೇಗೆ ಸಾಧ್ಯವಾದೀತು? ಕರುಣಾಳುಗಳಾದ ತಾವು ದೊಡ್ಡ ಮನಸ್ಸು ಮಾಡಿ ನನ್ನ ಮರ್ಯಾದೆ ಕಾಪಾಡಿದಿರಿ ಎಂದು ನಿಗರ್ವದಿಂದ ನುಡಿದು ಗುರುಚರಣಕ್ಕೆರಗಿದನು. ಗುರುಗಳು ಹಸನ್ಮುಖದಿಂದ ಆತನು ಬೆನ್ನು ತಟ್ಟಿ, ಭಲೆ, ಇಂದಿನಿಂದ ನಿನ್ನ ದಾರಿದ್ರ್ಯ ಹಿಂಗಿ ಹೋಯಿತು, ನೀನಿನ್ನು ನಿನ್ನ ಗ್ರಾಮಕ್ಕೆ ಹೋಗಿ ಸುಖವಾಗಿ ಬಾಳಿಕೊಂಡಿರು ಎಂದು ಆಶೀರ್ವದಿಸಿ ಕಳಿಸಿಕೊಟ್ಟರೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಮೂವತ್ತೆಂಟನೇ ಅಧ್ಯಾಯವು ಮುಕ್ತಾಯವಾಯಿತು.